swamy koragajja, ನನ್ನ ಆರಾಧ್ಯ ದೈವವಾದ koragajja, ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ. ನಿಮ್ಮ ಜೀವನ ಸುಖಕರವಾಗಿರಲಿ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಕಷ್ಟ ಇರ್ಬೋದು, ಅಡೆತಡೆಗಳಿರ್ಬೋದು, ನಿವಾರಣೆಯಾಗಲಿ. ನಿಮ್ಮ ಜೀವನ ಎಲ್ಲ ರೀತಿಯಿಂದಲೂ ನೀವು ಬಯಸಿದ ರೀತಿಯೇ ಇರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಕೊರಗಜ್ಜನ ಆಶೀರ್ವಾದ ನಮ್ಮ ಜೀವನದಲ್ಲಿ ಒಮ್ಮೆ ಸಿಕ್ಕರೆ ಸಾಕು, ಆ ವ್ಯಕ್ತಿ ಜೀವನದಲ್ಲಿ ಏನನ್ನು ಬೇಕಿದ್ರೂ ಸಾಧಿಸ್ತಾರೆ. ಅಥವಾ ಅವರಿಗೆ ಯಾವುದೇ ಒಂದು ವಿಷಯದ ಬಗ್ಗೆ ಅಥವಾ ಏನೇ ಕೆಲಸ ಕಾರ್ಯ ಇರಬಹುದು, ಅದರ ಬಗ್ಗೆ ಭಯ ಇರುವುದಿಲ್ಲ. ಅಜ್ಜನ ಪವಾಡ ಸದಾ ಅವರ ಭಕ್ತರ ಜೀವನದಲ್ಲಿ ನಡೆಯುತ್ತಲೇ ಇರುತ್ತೆ. ಕೊರಗಜ್ಜನನ್ನು ಯಾರು ನಂಬಿಕೆಯನ್ನಿಟ್ಟು ಆರಾಧಿಸ್ತಾರೆ ಅವರಿಗೆ koragajja ಬೇಗ ಒಲಿತಾರೆ. koragajja ತನ್ನ ಮಾಯೆಯ ಮೂಲಕವೇ ಅವರ ಜೀವನದಲ್ಲಿ ಮಾಯೆಯನ್ನು ಸೃಷ್ಟಿ ಮಾಡಿ ಅವರ ಸಕಲ ಕಷ್ಟಗಳನ್ನು ದೂರ ಮಾಡ್ತಾರೆ. ಹಾಗೆಯೇ ಅವರಿಗೆ ಯಾವುದನ್ನು ನೀಡಿದರೆ ಆ ವ್ಯಕ್ತಿ ಖುಷಿಯಾಗಿರ್ತಾರೆ ಅಂದರೆ ಅಜ್ಜನಿಗೆ ಗೊತ್ತಿರುತ್ತೆ ನನ್ನ ಮಕ್ಕಳಿಗೆ ಯಾವುದು ನೀಡಿದರೆ ಒಳ್ಳೆಯದಾಗುತ್ತೆ, ಯಾವುದರಿಂದ ನನ್ನ ಮಗು ಖುಷಿಯಾಗಿರುತ್ತೆ ಅಂತ. ಅದೇ ರೀತಿ ಅಜ್ಜ ಅವರ ಜೀವನದಲ್ಲಿ ಪ್ರತಿನಿತ್ಯ ಬೆಳಗಿಸ್ತಾ ಹೋಗ್ತಾರೆ. ಇವತ್ತು ನಾನು ನಿಮಗೆ ಕೊರಗಜ್ಜನ ಏಳು ಆದಿ ಸ್ಥಳಗಳನ್ನು ತೋರಿಸ್ತಾ ಇದ್ದೇನೆ. ವಿಡಿಯೋ ಮಾಡಿದ್ದೇನೆ, ಅದನ್ನು ನಿಮಗೆ ಸಾಧ್ಯ ಎಷ್ಟು ನನಗೆ ಸಾಧ್ಯವಾಗುತ್ತೆ ಅಷ್ಟು ನಾನು ವಿಡಿಯೋ ಮಾಡಿದ್ದೇನೆ. ಅಂದರೆ ಎಲ್ಲವನ್ನು ವಿಡಿಯೋ ಮಾಡಲಿಕ್ಕೂ ನಮಗೂ ಆಗಲ್ಲ. ಸೊ ಏನು ಬೇಕು ನಿಮಗೆ ನೋಡಲಿಕ್ಕೆ ಅಂದರೆ ಕೊರಗಜ್ಜನ ಏಳು ಕೊಪ್ಪ ಇರ್ಬೋದು, ಏಳು ಆದಿಸ್ಥಳ ಇರ್ಬೋದು, ಕೆಲವರು ನೋಡಿರಲ್ಲ ಹೆಚ್ಚಿನವರು. ಹಾಗಾಗಿ ನಾನು ಇವತ್ತು ಈ ಏಳು ಕೊಪ್ಪಗಳನ್ನು ತೋರಿಸ್ತಾ ಇದ್ದೇನೆ, ಏಳು ಆದಿಸ್ಥಳಗಳನ್ನು. ನೀವೇನು ಮಾಡಬೇಕು, ಈ ಏಳು ಆದಿಸ್ಥಳಗಳ ಬಗ್ಗೆ ನಾನು ಹೇಳ್ತೇನೆ ಯಾವ ಪ್ಲೇಸ್ ಅಂತ. ಸೊ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮದು ಏನೇ ಒಂದು ಸಮಸ್ಯೆ ಇರಬಹುದು ಜೀವನದಲ್ಲಿ, ಏನೇ ಒಂದು ಕೆಲಸ ಆಗಬೇಕು ಅನ್ನೋದು ಇರ್ಬೋದು, ಏನೋ ಒಂದು ಅಂದರೆ ನೀವು ಕೆಲಸ ಮಾಡ್ತಾ ಇದ್ದೀರಾ, ಅಲ್ಲಿ ನಿಮಗೆ ಮನಃಶಾಂತಿ ಇಲ್ಲ ಅಥವಾ ಮಾನಸಿಕವಾಗಿ ನೆಮ್ಮದಿ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಜಗಳ ಆಗ್ತಾ ಇರ್ಬೋದು. ಸೊ ಗಂಡ ಹೆಂಡತಿಯ ಸಂಬಂಧ ಸರಿ ಇಲ್ಲ, ಮಕ್ಕಳು ಹೇಳ್ದ ಮಾತು ಕೇಳಲ್ಲ, ಒಂದು ಉದ್ಯೋಗ ಆಗಬೇಕು, ನನಗೆ ಮದುವೆ ಆಗಬೇಕು ಅನ್ನೋದು ಇರ್ಬೋದು. ನಿಮ್ಮ ಸಮಸ್ಯೆ ಏನೇ ಆಗಿದ್ರೂ ನೀವಿಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂದರೆ ನೀವು ಫಸ್ಟ್ ನಿಮ್ಮ ಸಮಸ್ಯೆ ಏನಂತ ಕೇಳ್ಕೊಳ್ಬೇಕು. ಮನಸಾರೆ ಪ್ರಾರ್ಥನೆಯನ್ನು ಮಾಡಿ, ಮನಸಾರೆ ಅಜ್ಜನನ್ನು ಬೇಡಿಕೊಳ್ಳಿ. ನೋಡಿ, ಅಜ್ಜ ಮನಸ್ಸು ಮಾಡಿದರೆ ಪ್ರತಿಯೊಂದು ಕೆಲಸ ಕೂಡ ಆಗುತ್ತೆ. ನನ್ನ ಜೀವನದಲ್ಲಿ ಅಜ್ಜ ಪವಾಡವನ್ನು ಮಾಡಿದ್ದಾರೆ, ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ನಾನು ನಿಮಗೋಸ್ಕರ ಇದನ್ನು ಅಂದರೆ ತುಂಬ ಇಷ್ಟಪಟ್ಟು ಈ ವಿಡಿಯೋವನ್ನು ಮಾಡಿರ್ತೇನೆ. ನನಗೆ ಎಷ್ಟು ಮ್ಯಾಕ್ಸಿಮಮ್ ಮಾಡಲಿಕ್ಕೆ ಆಗಿದೆ, ಸೊ ಅದನ್ನು ಮಾತ್ರ ನಾನು ಮಾಡ್ತೇನೆ. ಅಂದರೆ ಎಲ್ಲನೂ ತೋರಿಸುವಂತಹ ಪ್ರಯತ್ನ ನಮಗೆ ಮಾಡಲಿಕ್ಕೆ ಆಗಲ್ಲ. ಸೊ ಒಳಗೆ ಎಲ್ಲ ನಾವು ತೋರಿಸ್ಲಿಕ್ಕೆ ಆಗಲ್ಲ, ನಮಗೆ ಕೂಡ ದೈವ ನಿಬಂಧನೆ ಅನ್ನೋದು ಇರುತ್ತೆ. ಹಾಗಾಗಿ ಎಷ್ಟು ಬೇಕೋ ಸೊ ಖಂಡಿತವಾಗಿ ಪ್ರಾರ್ಥನೆಯನ್ನು ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಬರುತ್ತೆ. ನೀವು ಕೊರಗಜ್ಜನನ್ನು ಮನಸಾರೆ ಪ್ರಾರ್ಥನೆಯನ್ನು ಮಾಡಿ ಅಜ್ಜನ ಜೊತೆ ಹೇಳ್ಕೊಳ್ಳಿ, ನನಗೆ ಇಂಥ ಸಮಸ್ಯೆ ಉಂಟು, ಈ ಥರ ಆಗ್ತಾ ಉಂಟು ಜೀವನದಲ್ಲಿ, ನನ್ನದೊಂದು ಇಂಥ ಆಸೆ ಉಂಟು, ನನಗೆ ಈ ಒಂದು ಕೆಲಸ ಆಗಬೇಕು, ನನಗೆ ಒಂದು ಗೌರ್ಮೆಂಟ್ ಕೆಲಸ ಸಿಗಬೇಕು, ನನ್ನ ಮಗಳಿಗೆ ಒಂದು ಒಳ್ಳೆ ಉತ್ತಮ ಹುಡುಗನ ಜೊತೆ ಮದುವೆ ಆಗಬೇಕು, ಮನೆಯಲ್ಲಿ ಗಂಡ ಹೇಳಿದ ಮಾತು ಕೇಳಲ್ಲ, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಏನೇ ಒಂದು ಸಮಸ್ಯೆ ಇರ್ಬೋದು, ವಶೀಕರಣ ಇರ್ಬೋದು, ಮಾಟ ಮಂತ್ರ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಮನೆಯಲ್ಲಿ ನಿಮ್ಮ ಮದುವೆಗೆ ಒಪ್ಪದೇ ಇರ್ಬೋದು, ಅಥವಾ ಏನೋ ಒಂದು ಸಮಸ್ಯೆ ಇರ್ಬೋದು, ಎಲ್ಲನೂ ಸರಿಯಾಗುತ್ತೆ. ಖಂಡಿತವಾಗಿ ಮನಸಾರೆ ಅಜ್ಜನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನೋಡುವಾಗ ಏಳು ಕೊಪ್ಪವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೀವನ ಬೆಳಗುತ್ತೆ. ಕೊರಗಜ್ಜನ ಏಳು ಆದಿಸ್ಥಳಗಳಲ್ಲಿ ಯಾವುದೇ ಒಂದು ರೀತಿಯ ಗುಡಿ ಗೋಪುರಗಳಿರ್ಬೋದು, ಮೂರ್ತಿ ಆರಾಧನೆ ಇರ್ಬೋದು, ದೀಪ ಧೂಪ ಇಂತಹ ಆರಾಧನೆಗಳಿಗೆ ಸಮ್ಮತಿ ಇಲ್ಲ. ಹಾಗೆಯೇ ಇದು ಅನಾದಿ ಕಾಲದಿಂದ ಯಾವ ರೀತಿ ಸಂಪ್ರದಾಯ ನಡೆದುಕೊಂಡು ಬಂದಿದೆ ಅದೇ ರೀತಿಯಲ್ಲಿ ನಡೆದುಕೊಂಡು ಬರ್ತಾ ಉಂಟು. ಕೊರಗಜ್ಜನ ಏಳು ಆದಿಸ್ಥಳಗಳಲ್ಲಿ ಮೊದಲನೇದಾಗಿ ನಾವು ನೋಡ್ತಾ ಇರೋದು ಇದು ಡೆಕ್ಕಾಡು ಕೊರಗಜ್ಜನ ಮೇನ್ ಆದಿಸ್ಥಳ ಆಗಿರುತ್ತೆ ಇದು. ನೀವು ಏಳು ಕೊಪ್ಪದಲ್ಲಿ ಆರು ಕೊಪ್ಪಕ್ಕೂ ಹೋಗಿ ಈ ಒಂದು ಕೊಪ್ಪಕ್ಕೆ ಬಂದಿಲ್ಲ ಅಂದರೆ ಅದು ಪರಿಪೂರ್ಣ ಆಗರ ಆಗಲ್ಲ. ಮೇನ್ ಆಗಿ ಡೆಕ್ಕಾಡು ಅನ್ನೋದು ಕೊರಗಜ್ಜನ ಆದಿಸ್ಥಳ ತುಂಬ ಮುಖ್ಯ ಆಗಿರುತ್ತೆ. ನೀವು ಆರು ಕೊಪ್ಪವನ್ನು ನೋಡಿ ಒಂದು ಸ್ಥಳವನ್ನು ಮಿಸ್ ಮಾಡಿದರೆ ಅದು ಸಂಪೂರ್ಣ ಫಲವನ್ನು ನೀಡುವುದಿಲ್ಲ. ಹಾಗಾಗಿ ಫಸ್ಟ್ ನಾನು ನಿಮಗೆ ಇದು ಡೆಕ್ಕಾಡು, ನಾನು ಫಸ್ಟಿಗೆ ಡೆಕ್ಕಾಡಿಗೆ ಹೋಗಿದ್ದೇನೆ, ಸೊ ಅದನ್ನೇ ತೋರಿಸ್ತಾ ಇದ್ದೇನೆ. ಕುತ್ತಾರು ಅಂತ ಏನು ಹೇಳ್ತೇವೆ, ಕುತ್ತಾರಿಗೆ ಇನ್ನೊಂದು ಹೆಸರು ಬಂದ್ಬಿಟ್ಟು ಡೆಕ್ಕಾಡು ಅಂತ. ತುಂಬ ಭಕ್ತರು ಕೊರಗಜ್ಜನ ಡೆಕ್ಕಾಡು ಅಂದರೆ ಕುತ್ತಾರು ಆದಿಸ್ಥಳಕ್ಕೆ ಭೇಟಿಯನ್ನು ನೀಡ್ತಾರೆ. ಇಲ್ಲಿ ನಾವು ಅಜ್ಜನಿಗೆ ಪ್ರಾರ್ಥನೆಯನ್ನು ಹಾಗೆಯೇ ಬೀಡ ಇನ್ನೆಲ್ಲ ಸಲ್ಲಿಸ್ತೇವೆ ನಾವು, ಏನು ಅಜ್ಜನಿಗೆ ನೀಡಬೇಕು ಅದನ್ನು. ಹಾಗೆಯೇ ಇನ್ನೊಂದು ಆದಿಸ್ಥಳ ಬಂದ್ಬಿಟ್ಟು ಸ್ವಾಮಿ ತಲ ಅಥವಾ ಸೋಮೇಶ್ವರ ಅಂತ ನಾವು ಏನು ಹೇಳ್ತಾ ಇದ್ದೇವೆ ನೋಡಿ ಅದು. ಮತ್ತೊಂದು ಮೂರನೆಯದ್ದು ಆದಿಸ್ಥಳ ಬಂದು ಬೊಲ್ಯ ಆದಿಸ್ಥಳ ನೀವು ನೋಡ್ತಾ ಇದ್ದೀರಿ. ಇದು ಬೊಲ್ಯ ಆದಿಸ್ಥಳ ಕೊರಗಜ್ಜನದ್ದು. ನಮಗೆ ಒಳಗೆ ಎಲ್ಲ ನಾವು ಅಂದರೆ ನಾವು ಯಾವತ್ತೂ ಕೂಡ ದೇವರ ಮಾತನ್ನು ತಪ್ಪಲ್ಲ, ಹಾಗಾಗಿ ಒಳಗೆ ಎಲ್ಲ ವಿಡಿಯೋವನ್ನು ಮಾಡಲ್ಲ ನಾವು. ಸೊ ಹೊರಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ತೋರಿಸ್ತಾ ಇದ್ದೇನೆ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮ್ದು ಏನು ಕಷ್ಟ ಉಂಟು ನೋವುಂಟು ಅಜ್ಜನ ಬಳಿ ಹೇಳ್ಕೊಳ್ಳಿ. ಈ ಏಳು ಕೊಪ್ಪ ಕೂಡ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ತರಲಿ ಅಂತ ನಾನು ಕೂಡ ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋದೇ ನಮ್ಮ ಆಸೆ. ನಾಲ್ಕನೆಯ ಆದಿಸ್ಥಳ ಇದು ಮಿತ್ತ ಅಗೆಲ ಅಂತ ಬಂದ್ಬಿಟ್ಟು, ಇದು ಮಿತ್ತ ಅಗೆಲ ಆದಿಸ್ಥಳ ಕೊರಗಜ್ಜನದ್ದು. ಇದು ಕೂಡ ಅತ್ಯಂತ ಶಕ್ತಿಶಾಲಿಯಾದಂಥ ಕೊರಗಜ್ಜನದ್ದು ಆದಿಸ್ಥಳ ಆಗಿರುತ್ತೆ ನಾಲ್ಕನೆಯದ್ದು. ಇದು ಆದಿಸ್ಥಳ ಬಂದ್ಬಿಟ್ಟು ಉಜಿಲ ಅಂತ ಕೊರಗಜ್ಜನದ್ದು. ಸೊ ಒಳಗೆ ನಾವು ಮಾಡಲ್ಲ ವೀಡಿಯೋಸ್, ಅಂದರೆ ನಿಮ್ಗೆ ಎಷ್ಟು ಬೇಕು ನೋಡಿ. ನೀವು ಇಲ್ಲೇ ನಿಂತುಕೊಂಡು ಪ್ರಾರ್ಥಿಸಿದ್ರೂ ಆಗುತ್ತೆ, ಅಜ್ಜ ನಿಮ್ಮ ಭಕ್ತಿಗೆ ಒಲಿತಾರೆ. ಅಂದರೆ ಕೆಲವೊಂದು ಸಲ ನಿಮಗೆ ಒಳಗೆ ಹೋಗಲಿಕ್ಕೆ ಆಗಲ್ಲ. ಸೊ ಇಲ್ಲಿ ಅಂದರೆ ನಾವು ಅಜ್ಜನ ಮಾತನ್ನು ಮೀರಲಿಕ್ಕೆ ಆಗಲ್ಲ, ಸೊ ಒಳಗೆ ವಿಡಿಯೋ ಮಾಡಿಲ್ಲ ನಾವು ಹೊರಗೆ. ಇದು ಬಂದ್ಬಿಟ್ಟು ತಲಾ ಆದಿಸ್ಥಳ ತುಂಬ ಸುಂದರವಾದಂತಹ, ತುಂಬ ಅಜ್ಜನ ಏಳು ಕೊಪ್ಪದಲ್ಲಿ ಏಳು ಕೊಪ್ಪಗಳು ಕೂಡ ಅತಿ ಸುಂದರ. ಆ ಒಂದು ಪರಿಸರದಲ್ಲಿ ನಮಗೆ ಆಗುವಂತಹ ಅನುಭವವೇ ಬೇರೆ. ಸೊ ಅದರಲ್ಲಿ ತಲ ಅನ್ನೋದು ತುಂಬ, ಅಂದರೆ ಅಜ್ಜನಿಗೆ ತುಂಬ ಬೇಸರವಾದಾಗ ಏನೋ ಒಂದು ಅವರು ಕುಳಿತಂತಹ ಸ್ಥಳ ಇದು. ಅಂದರೆ ಮನಸ್ಸಿಗೆ ಅವರಿಗೆ ಏನೋ ಸೊ ತುಂಬ ಸುಂದರವಾದಂತಹ ಪ್ಲೇಸ್ ಏಳು ಕೊಪ್ಪದಲ್ಲಿ ಅತ್ಯಂತ ಸುಂದರವಾದದ್ದು. ಎಲ್ಲ ಸ್ಥಳಗಳು ಸುಂದರವೇ, ಆದರೆ ಇದು ತಲ ಅನ್ನೋದು ನಿಮ್ಮ ಮನಸ್ಸಿಗೆ ತುಂಬ ಪ್ರಶಾಂತತೆಯನ್ನು ಕೊಡುತ್ತೆ. ನೀವೇನು ಅನ್ನೋದನ್ನು ಆದಿ ಸ್ಥಳದಲ್ಲಿ ಕುಳಿತ ತಕ್ಷಣ ಅದು ನಿಮಗೆ ತಿಳಿಸುತ್ತೆ. ಅತ್ಯಂತ ಎಲ್ಲ ಆದಿಕೊಪ್ಪಗಳು ಒಂದೊಂದು ರೀತಿಯಲ್ಲಿ ನಿಮಗೆ ಹೊಸ ಹೊಸ ಅನುಭವವನ್ನು ನೀಡುತ್ತೆ. ಕೊನೆಯದಾಗಿ ಮತ್ತೆ ಅಂದರೆ ಏಳನೆಯ ಆದಿಸ್ಥಳ ಇದು ದೇರಳಕಟ್ಟೆ ಆದಿಸ್ಥಳ ಕೊರಗಜ್ಜನದ್ದು. ನೋಡಿ, ಇದು ದೇರಳಕಟ್ಟೆ ಆದಿಸ್ಥಳ. ಕೊರಗಜ್ಜನ ಏಳು ಆದಿಸ್ಥಳಗಳನ್ನು ಕೂಡ ಒಂದೊಂದು ರೀತಿಯ ಅಂದರೆ ಆಚರಣೆಗಳು ಎಲ್ಲ ಕಡೆಯೂ ಸೇಮು, ಆದರೆ ಅಲ್ಲಿ ಆಗುವಂತಹ ಅನುಭವಗಳುಂಟಲ್ಲ, ಅದು ನಮಗೆ ಪದಗಳಿಂದ ವಿವರಿಸಲಿಕ್ಕೆ ಸಾಧ್ಯ ಆಗಲ್ಲ. ನಾನು ಯಾವಾಗಲೂ ಕೊರಗಜ್ಜನ ಏಳು ಆದಿಸ್ಥಳಕ್ಕೂ ಭೇಟಿ ಕೊಡ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಷ್ಟ ಇರ್ಬೋದು, ನೋವು ಇರ್ಬೋದು, ಕೊರಗಜ್ಜನನ್ನು ಪ್ರಾರ್ಥಿಸಿ. koragajja ನಿಮ್ಮ ನಿಷ್ಕಲಂಕ ಭಕ್ತಿಗೆ ಒಲಿಯುವ ದೈವ. ಅಜ್ಜನಿಗೆ ನಾವು ಏನು ಬೇಡಿಕೊಂಡ್ರೂ ಅದು ಶೀಘ್ರವಾಗಿ ನೆರವೇರುತ್ತೆ. ಎಷ್ಟೋ ಸಲ ನನಗೇನೆ ಆಶ್ಚರ್ಯವಾಗಿದೆ, ನಾನು ನಿನ್ನೆ ಪ್ರಾರ್ಥಿಸಿದೆ, ಇವಾಗ ತಾನೇ ಅದು ನೆರವೇರಿತು. ಅಂದರೆ ನಾವು ಏನೋ ಅಂದ್ಕೊಂಡಿರ್ತೇವೆ, ಅದು ಆಟೋಮೆಟಿಕ್ ಆಗಿ ಆಗಲ್ಲ ಅಂತ ಅಂದ್ಕೊಂಡ್ರೂ ಅದು ಆಗುತ್ತೆ ಪವಾಡದ ರೀತಿ. ನನಗೆ ಇತ್ತೀಚೆಗೆ ಕೂಡ ಆಗಿದೆ ಒಂದು ಘಟನೆ. ಸೊ ಇದರಿಂದ ನನಗೆ ತುಂಬ ಖುಷಿಯಾಗಿದೆ. ಅಂದರೆ ನಾವು ಏನು ಆಗಲ್ಲ, ಏನು ಕೆಲಸ ಆಗಲ್ಲ ಅಂತ ಅಂದ್ಕೊಳ್ತೇವೆ, ಆಟೋಮೆಟಿಕ್ ಆಗಿ ಅದು ಒಂದು ಅಜ್ಜನ ಪವಾಡದಿಂದ ಆಗುತ್ತೆ ಅಲ್ಲ. ಸೊ ಅದು ಹೇಳ್ಕೊಳ್ಳಿಕ್ಕೆ ಆಗಲ್ಲ. ಆ ಒಂದು ಖುಷಿ ಇರಬಹುದು, ನಮಗೆ ಆಗುವಂತಹ ಒಂದು ಮನಸ್ಸಿನ ಭಾವನೆ ಇರಬಹುದು, ತುಂಬ ಖುಷಿ ಆಗುತ್ತೆ. ಏನೇ ಒಂದು ನನ್ನ ಜೀವನದಲ್ಲಿ ಒಳ್ಳೆಯದಾಗಿದೆ, ನಾನು ಏನು ಮಾಡ್ತಾ ಇದ್ದೇನೆ, ಸೊ ಎಲ್ಲದಕ್ಕೂ ಒಂದು ಅಜ್ಜನ ಕೃಪೆ ಅನ್ನೋದುಂಟು. ಖಂಡಿತವಾಗಿಯೂ ನಿಮಗೆ ಸಾಧ್ಯ ಆದರೆ ಆದಿ ಸ್ಥಳಗಳಿಗೆ ಭೇಟಿ ಕೊಡಿ. ಏಳು ಆದಿ ಸ್ಥಳಕ್ಕೆ ಅಂದರೆ ನಾನು ಹೇಳ್ತೇನೆ ಇನ್ನೊಮ್ಮೆ ಏಳು ಆದಿ ಸ್ಥಳಗಳು ಯಾವುದಂತ. ಒಂದು ಡೆಕ್ಕಾಡು ಅಂದರೆ ಕುತ್ತಾರು ಅಂತ ಏನು ಹೇಳ್ತೇವೆ ಅದು. ಎರಡನೇದಾಗಿ ಸೋಮೇಶ್ವರ ಆದಿಸ್ಥಳ, ಮೂರನೆಯದ್ದು ಬೊಲ್ಯ ಆದಿಸ್ಥಳ, ಹಾಗೆಯೇ ನಾಲ್ಕನೆಯದ್ದು ಮಿತ್ತಾಗೆಲ ಆದಿಸ್ಥಳ ಕೊರಗಜ್ಜನದ್ದು, ಹಾಗೆಯೇ ಐದನೆಯದ್ದು ಉಜಿಲ ಆದಿಸ್ಥಳ, ಮತ್ತು ಆರನೆಯದ್ದು ತಲ ಆದಿಸ್ಥಳ, ಏಳನೆಯದ್ದು ದೇರಳಕಟ್ಟೆ ಆದಿಸ್ಥಳ. ನೋಡಿ, ಏಳು ಆದಿಸ್ಥಳಕ್ಕೂ ಹೋಗಲಿಕ್ಕೆ ಆಗಲಿಲ್ಲ ಅಂದ್ರೂ ಪುನೊಮ್ಮೆ ಹೇಳ್ತೇನೆ, ನೀವು ಕುತ್ತಾರು ಅಥವಾ ಡೆಕ್ಕಾಡು ಅಂತ ನಾನು ಏನು ತೋರಿಸ್ತಾ ಇದ್ದೇನೆ ನೋಡಿ, ಇಲ್ಲಿಗಾದರೂ ಹೋಗಿ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಎಂಥದ್ದೇ ಒಂದು ಕಷ್ಟ ಕಾರ್ಪಣ್ಯ ಇರಲಿ, ಹೋಗುವ ತನಕ ಮಾತ್ರ ಕಷ್ಟ ನಿಮ್ಮ ಜೊತೆ, ಅಲ್ಲಿಂದ ನೀವು ನಗಡ್ಕೊಂಡು ಬರ್ತೀರಾ. ನಿಮ್ಮ ಜೀವನದಲ್ಲಿರುವಂಥ ಕಷ್ಟಗಳೆಲ್ಲ ಅಜ್ಜ ನೋಡ್ಕೊಳ್ತಾರೆ. ಯಾವ ರೀತಿ ಚಮತ್ಕಾರ ಆಗುತ್ತೆ ಅಂದರೆ ನೀವೇ ನಂಬಲ್ಲ ಆ ಥರ.
ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಏನಕ್ಕೆಂದರೆ ಹೆಚ್ಚಿನವರಿಗೆ koragajjana ಏಳು ಕೊಪ್ಪ ನೋಡಿರಲ್ಲ. ಸೊ ಹಾಗಾಗಿ ನಮ್ಮ ಪ್ರಯತ್ನ ಒಂದು ನಿಮಗೆ ತೋರಿಸುವಂಥದ್ದು, ಎಲ್ಲರೂ ನೋಡಲಿ, ಅವರು ಕೂಡ ಅಜ್ಜನ ಆಶೀರ್ವಾದ ಪಡೆದುಕೊಳ್ಳಿ ಅನ್ನೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಾಗಿರಿ.